ಬರೀ ಒಂದೇ ಕಂಪ್ಲೇಂಟ್ ಆಗಿದೆ ಅನ್ನೋ ಒಂದು ವಿಚಾರ.
ಈಗ ಇನಿಷಿಯೇಟಿವ್ ಮುಖ್ಯ.
ಹ್ಞೂ
ಒಂದು ಸ್ಮಾಲಾಗಿ ಎಲ್ಲರಿಗೂ ಅರ್ಥ ಆಗಂಗೆ ಹೇಳಬೇಕು ಅಂದರೆ, ಕೊರೋನಾ ಬಂದಿದೆ ಕೊರೋನಾ ಬಂದಿದೆ ಅಂದ್ಬಿಟ್ಟು ಎಲ್ಲ ಬಾಗಿಲಾಕೊಂಡು ಕೂತ್ಕೊಂಡ್ಬಿಟ್ಟಲ್ಲ, ಆಗ ಒಬ್ಬರಿಗೆ ಐಡಿಯಾ ಬರುತ್ತೆ ಒಂದು ಔಷಧಿ ಕಂಡುಹಿಡಬೇಕು ಅಂತ. ಅದಾದಮೇಲೆ ಕಂಡುಹಿಡಿದ ಮೇಲೆ ಇಡೀ ವಿಶ್ವಕ್ಕೆ ಹೆಲ್ಪ್ ಆಗ್ತದೆ. ಹಾಗೆ ಇದು ಒಂಥರ ಕೊರೋನಾ ವೈರಸ್ ಥರ ಎಲ್ಲ ಭಯ ಬಿದ್ದು ನಮ್ಗೆ ಯಾಕೆ ಅಂತ. ಏನು ರೀಸನ್ ಅಂದರೆ, ಇವಾಗ ಒಬ್ಬ ನಿರ್ಮಾಪಕ ಒಂದು ಫಿಲಮ್ನ ಪ್ರೊಡ್ಯೂಸ್ ಮಾಡಿ ರಿಲೀಸ್ ಮಾಡಿ ಒಂದು ವಾರದಲ್ಲಿ ಅವನ ಹಣೆ ಬರ ಹಿಂಗೆಲ್ಲ ಆಗುತ್ತೆ, ಅವನು ಹೊರಟೋಗ್ತಾನೆ. ನೆಕ್ಸ್ಟ್ ಇನ್ನೊಬ್ಬ ಪ್ರೊಡ್ಯೂಸರ್ ಬರ್ತಾನೆ. ಯಾರೂ ಸೀರಿಯಸ್ ಆಗಿ ತೊಗೊತಾ ಇರಲಿಲ್ಲ. ಇದು ಸೀರಿಯಸ್ ಆಗಿ ತೊಗೋಬೇಕು ಅನ್ನೋ ಒಂದು ನಿರ್ಣಯಕ್ಕೆ ಬಂದ ಮೇಲೆ ಇದು ಆರಂಭಿಕ ಅಷ್ಟೇ. ಇವಾಗ ಎಲ್ಲರೂ ಏನು ತಿಳ್ಕೊಂಡಿದ್ದಾರೆ, ಒಂದು ಕೋಣ ಅಂತ ತಿಳ್ಕೊಂಡಿದ್ದಾರೆ. ಕೋಣ ಅಲ್ಲ, ಅವನ ಅಕೌಂಟಲ್ಲಿ ದರ್ಶನ್ ಪಿಕ್ಚರ್ದು, ಆಮೇಲೆ ಇನ್ನೊಂದು forty five ಮಾರ್ಕು, ಈ ಮೂರು ಪಿಕ್ಚರ್ದು ಅವನಿಗೆ ಸುಮಾರು ಸಾವಿರದ ಒಂಬೈನೂರು ಡಾಲರ್ ಬಂದಿರುತ್ತೆ.
forty five ಮಾಡಿ
ಅದು ಕೋಣಲ್ಲಿ ಬಂದಿಲ್ಲ, ಕೋಣ ಪಿಕ್ಚರ್ ರಿಲೀಸ್ ಆಗಿ ಹೊರಟೋಗಿದೆ.
ಎಸ್ ಹ್ಞೂ
ಅವ್ರ ಉದ್ದೇಶ ಏನು, ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಬೇಕು ಇದನ್ನು ಅನ್ನೋ ಉದ್ದೇಶಕ್ಕೆ. ಅದು ಅಪಾರ್ಥ ಆಗಬಾರ್ದು ಯಾರಿಗೂ, ಬರೀ ಯಾವುದೋ ಇವ್ರ ಕೆಲಸಕ್ಕೆ ಅಂತ ಅನ್ಕೋಬಾರ್ದು. ಓವರಾಲ್ ಆಗಿ ಇವಾಗ ಇದನ್ನು ಭಾಳ ಸೀರಿಯಸ್ ಆಗಿ ಇವರು ತಗೊಂಡು ಟ್ರೇಸ್ ಔಟ್ ಮಾಡಿ ಎಲ್ಲ ಮಾಡಿದ್ಮೇಲೆ ಇವನೊಬ್ಬ ಸಿಕ್ಕಿದ್ದಾರೆ ಅಂತ ತಿಳ್ಕೊಬಾರ್ದು. ಇವನ ಥರ ಸುಮಾರು ನಾನ್ನೂರು ಐನೂರು ಜನ ಇದ್ದಾರೆ, ಅವ್ರು ಎಕ್ಸ್ಪೋಸ್ ಮಾಡದೇ ಇರ್ಬೋದು, ಬಟ್ ಇದು ವೇ ಬೇರೆ ಇದೆ, ಅದೊಂದು ಆಗ್ತದೆ. ಇದು ನಮ್ಮ ಮೂಲ ಉದ್ದೇಶ ಏನು ಅಂದರೆ, ಇವಾಗ ಉದಾಹರಣೆಗೆ ಅವರು ಟೆಲಿಗ್ರಾಮ್ ಆ್ಯಪ್ಗೆ ಹಾಕ್ತಾರೆ, ಅಲ್ಲಿಂದ ಕ್ಯಾಸ್ಟಲ್ಗೆ ಬರುತ್ತೆ, ಆಮೇಲೆ ಇನ್ನೊಂದು ಟೆಡ್ ಟೆರಾ ಬಯ ಆ ಟೆರಾ ಬಾಕ್ಸ್ ಅನ್ನೋದ್ರಲ್ಲಿ ಬರುತ್ತೆ.
ಟೆರಾ ಬಾಕ್ಸ್ ಬಾಕ್ಸ್ ಟೆರಾ ಬಾಕ್ಸ್
ಸೊ ಇದನ್ನು ತಗೊಂಡು ಹೆಂಗೆ ಯೂಟ್ಯೂಬ್ ಚಾನಲ್ಲು ಫಸ್ಟು ಬರೀ ಯೂಟ್ಯೂಬ್ ಇತ್ತು, ಅದರಲ್ಲಿ ಒಂದು ಚಾನಲ್ ಮಾಡಿದ್ರು, ಅದ್ರಲ್ಲಿ ಕಂಟೆಂಟ್ ಮಾಡಿದ್ರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ ಅಂತ ಏನಂದರು, ಜನ ಜಾಸ್ತಿ ಆದರು.
ಹ್ಞೂ
ಅವನಿಗೆ ಇಪ್ಪತ್ತು ಕೆ, ಐವತ್ತು ಕೆ, ನೂರು ಕೆ ಆದಾಗ ಅವನಿಗೆ ಅವರೇ ದುಡ್ಡು ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಸೇಮ್ ಪ್ರೋಸೆಸ್ ಇದನ್ನು ಕೂಡ, ಇದು ಒಂದು ಯೂಟ್ಯೂಬ್ ಥರನೇ ಅಂದ್ಕೊಳ್ಳಿ. ನಮ್ಮ ಪಿಕ್ಚರ್ನ ಬಿಟ್ಟಿ ಹಾಕ್ತಾರೆ. ಅದು ಹೆಂಗೆ ಅಂದರೆ, ಆ ಕ್ಯಾಸ್ಟಲಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾನೆ, ವೆರಿ ನ್ಯೂ ಪಿಕ್ಚರ್ ಅವೈಲಬಲ್ ಅಂತ ಅವನು ಕೊಡ್ತಾನೆ. ಎಷ್ಟು ಧೈರ್ಯವಾಗಿ ಕೊಡ್ತಿದ್ದಾರೆ ಅಂದರೆ, ಆಮೇಲೆ ಅವರು ದುಡ್ಡು ಕೊಡ್ತಾ ಕೊಡಬೇಕು, ನಾಳೆ ನೀವು ದುಡ್ಡು ಕೊಡಬೇಕು ಅವ್ರಿಗೆ. ಇವಾಗ ಏನಾಗಿದೆ, ಆಲ್ಮೋಸ್ಟ್ ಆಡಿಯನ್ಸ್ಗಳಿಗೆ ಏನಾಗಿದೆ, ಟ್ರಾಫಿಕ್ ಒತ್ತಡನೋ ಬೇಜಾರೋ ಅಥವಾ ಫ್ರೀ ಸಿಗುತ್ತೋ ಬಿಟ್ಟಿ ಸಿಗುತ್ತೋ, ಒಟ್ಟಿನಲ್ಲಿ ಸಿನಿಮಾ ಎಲ್ಲರೂ ನೋಡ್ತಿದ್ದಾರೆ, ಥಿಯೇಟ್ರಿಗೆ ಬರ್ತಾ ಇಲ್ಲ, ಎಲ್ಲ ಮೊಬೈಲಲ್ಲಿ ನೋಡ್ತಾ ಇದ್ದಾರೆ.
ಮೊಬೈಲಲ್ಲಿ
ಸೊ ಇವಾಗ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು?
ಯಾವುದು ಬೇಕೇ ಬೇಕು.
ಯಾರೋ ಒಬ್ರು ಬೇಕಾ ಬೇಕಲ್ವಾ? ಸೊ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಉದ್ದೇಶ ಏನು, ಯಾವುದೋ ಒಂದು ಫಿಲಮ್ ಅಂತಲ್ಲ, ಇದು ಇಡೀ ಭಾರತೀಯ ಚಿತ್ರರಂಗಕ್ಕೆ ಹೆಲ್ಪ್ ಆಗಬೇಕು ಅಂತ ಸ್ಟಾರ್ಟ್ ಮಾಡಿರೋದು. ಇಲ್ಲಿವರೆಗೂ ಮುಟ್ಟಿಸ್ಬೇಕು ಅಂದರೆ ನಾವೆಲ್ಲ ಮಾತಾಡಿದ್ದೀವಿ. ಇದನ್ನು ಸ್ಟಾರ್ಟ್ ಮಾಡಿ ಎಲ್ಲ ರಾಜ್ಯದಲ್ಲೂ ಕೂಡ ಐದೈದು ಜನ ಸೇರಿಸ್ಕೊಂಡು ಒಂದು ಕಮಿಟಿನ ಫಾರ್ಮ್ ಮಾಡಿ ಅಪ್ ಟು ಸೆಂಟ್ರಲ್ ಗೌರ್ಮೆಂಟ್ ಅವರು ಹೋಗಬೇಕು.
ಲೋಗೋ ಚೂರು ಕೆಳಗೆ ಮಾಡು, ಲೋಗೋ ಕೆಳಗೆ ಮಾಡು.
ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೆ ಹೋಗಿ ಹೇಗೆ ಒಂದು ಚೈನೀಸ್ ಆ್ಯಪ್ಸ್ಗಳನ್ನೆಲ್ಲ ನಮ್ಮ ಸರ್ಕಾರ ಕಿತ್ತು ಬಿಸಾಕ್ತೋ ಅದೇ ರೀತಿ ಇದನ್ನು ಅಲ್ಲಿವರೆಗೂ ತೊಗೊಂಡು ಹೋಗ್ಬೇಕು. ಎರಡು ಸಾವಿರ ಇಪ್ಪತ್ನಾಲ್ಕು ಸಾವಿರದ ಇನ್ನೂರು ಕೋಟಿ transaction has been loss by ಈ ಆ್ಯಪ್ಗಳಿಂದ ಆಗಿದ್ದಾವೆ. ನಾಲ್ಕೂವರೆ ಸಾವಿರ ಕೋಟಿ ಜಿ ಎಸ್ ಟಿ ದುಡ್ಡು ಹೋಗಿದೆ ಸರ್ಕಾರಕ್ಕೆ, ಸರ್ಕಾರ ಕಳ್ಕೊಂಡಿದೆ ಅದನ್ನ. ಅಂದರೆ ಇದು ಏನಾಗಿದೆ, ಒಂದು ಉದ್ಯಮವನ್ನ ಕಳ್ತನ ಮಾಡಿ ಇನ್ನೊಬ್ಬರ ಕೈ ಕೊಟ್ಟಂತ ಆಗಿದೆ. ಸೊ ನಾನು ಎಲ್ಲರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಕೆಲವರು ಎಲ್ಲ ಪ್ರತಿಕ್ರಿಯೆ ಕೊಟ್ಬಿಟ್ರು ಆಗಲೇ, ಪಾಪ ಅವ್ರಿಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗಿದೆ, ಓ ಫ್ರೀ ಬರೋ ತಪ್ಪಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನೆಗೆಟಿವ್ ಕಾಮೆಂಟ್ಸ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ನಂಗೇನು ಬೇಜಾರಿಲ್ಲ, ನಾವೆಲ್ಲ ನೆಗೆಟಿವ್ ಇಂದ ಕೆಸರಿನಿಂದ ಎದ್ದು ಬಂದ ಕಮಲಗಳು. ನಾವು ನಾವು ನೆಗೆಟಿವ್ ಕೇಳೇ ಬೆಳೆದಿದ್ದು, ನಾವು ಬೇಳೆ ಎಷ್ಟೆತ್ತರಕ್ಕೆ ಬೆಳೆದಿರೋದು ನಾನು. ಸೊ ಅದಕ್ಕೂ ನಾನು ತಲೆ ಕೆಡಿಸ್ಕೊಳಲ್ಲ. ಅದರ ಜೊತೆಗೆ ಲಕ್ಷಾಂತರ ಜನ ನಾವಿದ್ದೇವೆ ಅಂತ ಹೇಳ್ತಿದ್ದಾರೆ. ನಾವು ಕೌಂಟ್ ಮಾಡಬೇಕಾಗಿರೋ ಆ ಥರ ಪ್ರೀತಿ ಪಾತ್ರರನ್ನ. So we have to stop it. ಇವತ್ತು ಮುನ್ನುಡಿ ಆರಂಭ ಆಗಿದೆ. ಇದು ಬಹಳ ದೊಡ್ಡ ಕಾದಂಬರಿಯ ಥರ ಎಳೆ ಎಳೆಯಾಗಿ ಬರುತ್ತೆ ಈಚೆ. ಯಾರ್ಯಾರು ಎಲ್ಲೆಲ್ಲಿ ಮಾಡ್ತಿದ್ದಾರೆ. ಸೊ ನಾವು ಇನ್ಸ್ಟಿಗೇಟ್ ಮಾಡಿದಾಗ ಎಲ್ಲರೂ ಖುಷಿಯಾಗಿದ್ದಾರೆ. ಇವತ್ತು ಇಡೀ ಇದು ರಾಷ್ಟ್ರ ಮಟ್ಟಕ್ಕೆ ಹೋಗ್ತದೆ, ಎಲ್ಲ ಇಂಡಸ್ಟ್ರಿನೂ ಒಂದಾಗ್ತಾರೆ. ಹಾಂ, ಮಿಕ್ಕಿದ್ದು ಮಾತಾಡ್ತಾರೆ ಇಂಡಸ್ಟ್ರಿ ಪರವಾಗಿ.
ಲೋಕಸಭೆಗೂ ಕೂಡ ತಾವು ಪ್ರಸ್ತಾಪ ಮಾಡಿ.
ನಾನು ಪ್ರಸ್ತಾಪ ಫಸ್ಟ್ ನಾನು ಮಾತಾಡಿ ಅಲ್ಲಿ ನಾನು ಈ ಒಂದು ಏನು ಈ ಮಾಲ್ ಪ್ರಾಕ್ಟೀಸ್ ಏನಿದೆ ಫಿಲಮ್ಗಳನ್ನೆಲ್ಲ ಈ ಥರ ಎಲ್ಲ ಹಾಕೋದನ್ನ ಸ್ಟಾಪ್ ಮಾಡಬೇಕು ಅಂತೇಳಿ ನಾವಲ್ಲಿ ಮಾಡೂ ಇದ್ದೀವಿ. ಅದರ ಜೊತೆಗೆ ಸುಮ್ಮನೆ ಮಾತು ಮಾತಾಗಿ ಉಳಿದೆ, ಇವರ ಜೊತೆ ಸೇರಿ ಕೃತಿಯೂ ಆಗಿದೆ. We we bought one fellow for the custody ತಗೊಂಬಂದಿದ್ದೀವಿ. ಈ ಥರ ನಮ್ಮ ಕರ್ನಾಟಕದಲ್ಲಿ ನಮಗಿರೋ ಮಾಹಿತಿ ಪ್ರಕಾರ ಒಂದು ಐನೂರು ಆರುನೂರು ಜನ ಇದ್ದಾರೆ, ಐನೂರು ಆರುನೂರು ಜನ ಇದ್ದಾರೆ. ಆಮೇಲೆ ಇವರು ಪ್ರಮೋಷನು ಮಾಡ್ತಾರೆ, ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಜೊತೆನೇ ಇರ್ತಾರೆ.
ಅಂದರೆ ಅಡ್ವರ್ಟೈಸ್ಮೆಂಟ್ ಮುಖಾಂತರ.
ಮತ್ತೆ ಹೆಂಗ್ ತಗೋಬೇಕು, ಎಲ್ಲಿ ಕಳಿಸ್ಬೇಕು, ಯಾವ ಥರ ಮಾಡಬೇಕು, ಯಾವ ರೀತಿ ಹೇಳ್ತಾರಲ್ಲ, ಇಲ್ಲಿ ಪ್ರೆಸ್ ಮಾಡಿ, ಇಲ್ಲಿ ನಮಗೆ ಸಬ್ಸ್ಕ್ರೈಬ್ ಮಾಡಿ, ಬಟನ್ ಒತ್ತಿ ಅಂತ ಹೇಳ್ತಾರಲ್ಲ, ಇವ್ರು ಹಂಗೆಲ್ಲ ಮಾಡಲ್ಲ. ಈಗ ನಾನು ಸ್ಮಾಲ್ ಎಕ್ಸಾಂಪಲ್ ಹೇಳ್ತೀನಿ. ನಾನು ಒಂದು ಗ್ರಾಮಕ್ಕೆ ಹೋಗಿದ್ದೆ. ಆ ಗ್ರಾಮದಲ್ಲಿ ಒಂದು ಯಾವುದೋ ಗಣಪತಿ ಕಾರ್ಯಕ್ರಮ ಮುಕ್ತಾಯ ಇದೆ, ನೀವು ಇರಬೇಕು ಒಂದು ಗಂಟೆ ಒಂದು, ಅವ್ರು ಸಂಜೆ ಇರೋವರೆಗೂ ಇರೋಣ. ಇಲ್ಲಪ್ಪ ನಂಗೆ ತುಂಬ ಕಾರ್ಯಕ್ರಮ ಇದೆ, ನಾನು ಹೋಗ್ತೀನಿ. ನಾನು ಆ ಯುವಕರ ಹತ್ರ ಮಾತಾಡಿದಾಗ ನಾನು ಕೇಳಿದೆ, ಏನಪ್ಪ ನೀವೆಲ್ಲ ಯಾಕೋ ಥಿಯೇಟ್ರಿಗೆ ಬರ್ತಾ ಇಲ್ಲ ಏನು ಅಂತ. ಯಾಕಣ್ಣ ಬರೋಣ, ಮೊಬೈಲ್ಗೆ ಬರುತ್ತಲ್ಲ ಅದು, ಎಲ್ಲ ಪಿಕ್ಚರ್ ಬರುತ್ತೆ. ಹೌದು ಅಣ್ಣ, ನಿಮ್ಮದು ರಿಲೀಸ್ ಆಗಿದ್ದು ನೆಕ್ಸ್ಟ್ ಮಧ್ಯಾಹ್ನ ಬರುತ್ತೆ ನಮಗೆ ಪಿಕ್ಚರು. ಸೊ ಎಲ್ಲರೂ ಸಿನಿಮಾನ ನೋಡ್ತಾ ಇದ್ದಾರೆ, ನೋಡಿದವರು ಬಹಳ ಸಂತೋಷನೂ ಪಡ್ತಿದ್ದಾರೆ. ಆಮೇಲೆ ಕಾಮೆಂಟ್ಸು ಹಾಕ್ತಾರೆ, ಎಲ್ಲ ಡಬ್ಬಾ ಪಿಕ್ಚರು, ಕಚಡ ಡೈರೆಕ್ಟರ್ಸ್ಗಳು ಅನ್ಬಿಟ್ಟು ಪಿಕ್ಚರ್ ನೋಡ್ತಾವ್ರೆ. ಲಾಸ್ ಆಗ್ತಾ ಇರೋದು ಯಾರಿಗೆ ಗೊತ್ತಾ? ಪ್ರೊಡ್ಯೂಸರ್ಸ್. ಇದು ಹಿಂಗೆ ಹೋಯ್ತು ಅಂದರೆ ಈ ಉದ್ಯಮ ಎಂಡ್ ಆಗ್ತದೆ. ನಾವೆಲ್ಲ ಏನು ಹೇಳಿದ್ವಿ ನಿನ್ನೆ, ಏನು ಹೇಳಿದ್ವಿ, ನಾವು ಬಾಳಿದ್ದೀವಿ, ಬದುಕಿದ್ದೀವಿ, ನೂರೈವತ್ತು ಸಿನಿಮಾ ಮಾಡಿದ್ದೀವಿ ನಾನು. ನನ್ನಂತೆ ಇನ್ನೂ ಅನೇಕರು ಬರಬೇಕು ಅನ್ನೋದು ನಮ್ಮ ಆಸೆ ಇದೆ. ಸೊ ನಮ್ಮ ಹೋರಾಟ ಸ್ಟಾರ್ಟ್ ಮಾಡಿದ್ದೀವಿ. We don't end.
Jaggesh sir, ನೀವು ಹೇಳಿದ್ರಿ ಸುಮಾರು ಸಿನಿಮಾಗಳು ಪೈರಸಿ ಆಗಿದೆ ಅಂತ. ಬಟ್ ನೀವು ಒಬ್ಬ ಪ್ರೊಡಕ್ಷನ್ ಕಾಣಿಸ್ಕೊತಿಲ್ಲ. ನಾನೊಬ್ಬ ಕನ್ನಡ ಚಿತ್ರ ನಾವೆಲ್ಲ ಒಂದು ಒಂದು ಅನ್ನೋ ಹೇಳೋ ಹೇಳ್ತಾರೆ. ಬಟ್ ಅವ್ರು ಯಾರು ಒಬ್ರು ನಟರು ಕೂಡ ಕಾಣ್ತಾರೆ, ಸ್ಟಾರ್ ನಟರು ಕೂಡ ಕಾಣ್ತಾ ಇಲ್ಲ.
ನನ್ನ ಪ್ರಕಾರ ಏನು ಅಂದರೆ, ಯಾವ್ದಾದ್ರು ಒಂದು ಔಷಧಿನ ಇನ್ವೆಂಟ್ ಮಾಡ್ಬೇಕಾದ್ರೆ ಒಬ್ಬನೇ ಒಬ್ಬ ಸೈಂಟಿಸ್ಟ್ ಇರ್ತಾನೆ. ಅವನು ಇನ್ವೆಂಟ್ ಮಾಡಿದ ಮೇಲೆ ಔಷಧಿ ಮಾರ್ಕೆಟಿಗೆ ಬಂದಾಗ ಸೇಲ್ಸ್ ಅವ್ರು ಜಾಸ್ತಿ ಉಟ್ಕೊಂತಾರೆ.
ಸರ್, ಯಾಕೆ ಅಂದ್ರೆ ಸರ್, ಮೊನ್ನೆ ತಾನೆ
ಯಾಕಂದ್ರೆ ಸರ್ ನೀವು ಮಾಡಿದ ಲೈವ್ ಸರ್ ಲಕ್ಷಾಂತರ ಜನ ವೀಕ್ಷಣೆ ಕಂಡಿದೆ. ನೀವು ಮಾಡಿದ ಲೈವ್ ರಾತ್ರಿ ಎಲ್ಲೋ ಚಿತ್ರರಂಗ ಎಲ್ಲ ಸ್ಪಾರ್ಕ್ ಆಗಿದೆ. ಯಾಕಂದ್ರೆ ಸರ್ಕಾರದಲ್ಲೂ ಕೂಡ ಸಿನಿಮಾ ಇಂಡಸ್ಟ್ರಿ ಸರ್ಕಾರಕ್ಕೆ ತುಂಬಾ ಹತ್ರ ಜನ ಇದ್ದಾರೆ.
ನನ್ನ ತಮ್ಮಲ್ಲಿ ಒಂದು ಮಾತು ಹೇಳಲ್ಲ, ನಾನು ಎಲ್ಲರನ್ನ ನಂಬಿ ಬದುಕಿ ಬಾಳ್ದವನು, ನಾನು ಒಂದು ಮಾತು ಹೇಳ್ತೀನಿ. ನನ್ನ ಜೊತೆ ಸಮ ಭಾವ ಇರೋರೆಲ್ಲ ಬರ್ತಾರೆ ಸರ್. ನನಗೆ ಎಷ್ಟು ಸಾಧ್ಯನೋ ಒಬ್ಬನೇ ಟ್ರೈ ಮಾಡ್ತೀನಿ ಸರ್, ಎಲ್ಲಿವರೆಗೂ ಬೇಕಾದ್ರೆ ಹೋಗ್ತೀನಿ, ಯಾರು ಬಂದರೆ ಸಂತೋಷ ನನ್ನ ಜೊತೆ.
ಸರ್, ಈ ಒಂದು ವಿಚಾರದಲ್ಲಿ
ಸರ್, ಕನ್ನಡ ಚಿತ್ರರಂಗದ
ಯಾಕಂದ್ರೆ ಸರ್
ಸಂಪೂರ್ಣವಾಗಿ ಇಂಡಸ್ಟ್ರಿ
ಹಿರಿಯರಾಗಿದ್ದೀರಾ, ನೀವೊಂದು ಕರೆ ಕೊಟ್ರೆ ಎಲ್ಲ ಒಂದ್ಗೂಡ್ಬೋದೇನೋ ಅನ್ನೋ ಒಂದು ಭಾವನೆ.
ನಾವು ಹೇಳಿದ್ದೀವಿ, ಅದೆಲ್ಲ ಚೇಂಬರ್ ಜವಾಬ್ದಾರಿ, ನಾವು
ಸರ್, ಕರೆ ಅಂದ್ರೆ ಜಗ್ಗೇಶ್ವರ ಮನೆ ಕೆಲಸ ಅಲ್ಲ ಸರ್, ಇದು ಇಂಡಸ್ಟ್ರಿ ಕೆಲಸ. ಇದು ಜಗ್ಗೇಶ್ವರ ಅಪ್ಪನ ಮನೆ ಅಂತ ಜಗ್ಗೇಶ್ ಪಿಕ್ಚರ್ ಅಲ್ಲ ಇದು ಕೂಡ.
ಹೌದು ಸರ್.
ಇದು ನಿರ್ಮಾಪಕರ ಅಂತ ಇಲ್ಲಿದ್ದಾರೆ ಕಲಾವಿದೆ ಕೂಡ, ಅವ್ರ ಬಂಡವಾಳ ಹಾಕಿದ್ರೆ ಅವ್ರ ಮನೆ ಹಾಳಾಗೋಗಿರೋದು
ಕಲಾವಿದೆ ಅದೇ.
ಹೌದು,
ಆಯ್ತಾ. ಇದೆಲ್ಲ ಇವತ್ತು ಏನ್ ಜಗ್ಗೇಶ್ ನಾವು ಮುಂದೆ ಹೆಜ್ಜೆ ಇಟ್ಟಿದ್ರೆ ಆ ಹೆಜ್ಜೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸ್ಬೇಕು. ಈ ಒಂದು ನಿಜವಾಗಿ ಏನ್ ಜಾಲ ಇದೆ, ಆ ಜಾಲ ಸಂಪೂರ್ಣವಾಗಿ ಬೇರ್ ಸಮೇತ ಕಿತ್ತು ಬಿಸಾಕ್ಬೇಕು
ಇದು ಆರಂಭ
ಯಾಕೆ ಅಂದ್ರೆ ಸರ್, ನನಗೆ ಕರೆ ಕೊಟ್ಟಿಲ್ಲ, ನನಗೆ ಹೇಳಿಲ್ಲ, ನಾನು ಬರಕ್ಕಾಗಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾರೆ ಕೊನೆಗೆ.
ಸರ್. ನಾನು ಹೇಳಿದೆ ಸರ್, ಕರೆ ಅಂತ ಹೇಳಿ ಹೇಳ್ತಾರೆ. ಜಗ್ಗೇಶ್ವರ್ ಜಗ್ಗೇಶ್ವರ್ ಮನೆ ಕೆಲಸ ಮಾಡ್ತಾ ಇಲ್ಲ ಇಲ್ಲಿ, ಇದು ಮಾಡ್ತಾ ಇರೋದು ಇಂಡಸ್ಟ್ರಿ ಕೆಲಸ,
ಕೊನೆಗೆ ಆ ಮಾತು ಹೇಳ್ತಾರೆ.
ಉದ್ಯಮ.
ಕನ್ನಡ ಉಳಿಸುವಂತ ಕೆಲಸ, ಕನ್ನಡ ಚಿತ್ರ ಚಿತ್ರ ಉಳಿಸುವಂತ ಕೆಲಸ, ಆಮೇಲೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗಂತ ವಿಚಾರಕ್ಕೆ ನಿಂತಿರೋದು. ಇದೇನು ಯಾರೇ ಕರ್ದಿ ಏನು ಔಟಮೆ ಕೊಟ್ಟರೆ ಸಕಲ ಪಾರ್ಟಿ ಕೊಡ್ತಾ ಇಲ್ಲ.
ಹೌದು,
ಇದು ಇಂಡಸ್ಟ್ರಿ ಒಳಿತಿಗಾಗಿ ನಿಂತ್ಕೊಂಡಿರ್ತಕ್ಕಂಥ ಜಗ್ಗೇಶ್ ಅವರು ಮುಂದೆ ಬಂದು ನಿಂತಿದ್ದಾರೆ. ಅವ್ರೆಲ್ಲರೂ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಇದೇನು ಅವ್ರು ಕರೆ ಕೊಡೋದಲ್ಲ, ಕರೆ ಕೊಡೋದೇನು ಅನ್ಯಾಯ ಆಗಿದೆ ಕರೆ ಕೊಡ್ತಾರೆ.
ಯಾಕಂದ್ರೆ sir
ಕರೆ ಏನು ಎಲ್ಲ ಪ್ರತಿಯೊಬ್ಬರು ಕೆಲಸ ಆದ್ರಿಂದ ಅವ್ರ ಜವಾಬ್ದಾರಿ ಹೊತ್ತು ಜಗ್ಗೇಶ್ ಅವ್ರ ಕೈ ಜೊತೆ ಕೈ ಜೋಡಿಸ್ಬೇಕು
sir pan India pan India ಪ್ರೊಡಕ್ಷನ್ಗಳು ಕೂಡ ಪ್ಯಾನ್ ಇಂಡಿಯಾ ಪ್ರೊಡಕ್ಷನ್ ಕೂಡ ಇದ್ರ ಬಗ್ಗೆ ಬಾಯಿ ಬಿಚ್ಚಿಲ್ಲ, ಒಂದು ಸ್ಟೋರಿನೂ ಕೂಡ ಹಾಕಿಲ್ಲ.
ನಿನ್ನೆ ರಾತ್ರಿ ಅಣ್ಣ ಒಂದು ಮೆಸೇಜ್ ಬಿಟ್ಟಿರೋದು, ನಿನ್ನೆ ರಾತ್ರಿ ಒಂದು ವಿಡಿಯೋ ಮೆಸೇಜ್ ಬಿಟ್ಟಿದ್ದಾರೆ.
ಸರ್. ಒಬ್ಬ ನಿರ್ಮಾಪಕ
ನಿನ್ನೆ ನೈಟ್ ಎಲ್ಲಾನು ವೈರಲ್ ಆಗಿದೆ, ಎಲ್ಲ ಕಡೆಗೂ ವೈರಲ್ ಆಗಿದೆ. ಬಹಳಷ್ಟು ಜನ ಏನು ಎಲ್ಲ ಕಲಾವಿದರಾಗಿರ್ಬೋದು, ಉದ್ಯಮದವರಾಗಿರ್ಬೋದು, ಬಹಳಷ್ಟು ಜನ ಫೋನ್ ಮಾಡಿ ಅಣ್ಣ ಮಾತಾಡೋದನ್ನೆಲ್ಲ ನೀವು ರಾತ್ರಿ ನೀವು ಕಳಿಸಿದ್ರೆ ನಾವು ನೋಡಿದ್ದೀವಿ, ನಾವು ನಾಳೆಯಿಂದ ಎಲ್ಲಿ ಬರಬೇಕು ಹೇಳಿ ಬಂದು ನಾವು ಅವ್ರ ಜೊತೆಲಿ ಇರ್ತೀವಿ, ಇದ್ದು ಅದು ಕೈ ಜೋಡಿಸಿ ಒಂದು ತಾರ್ಕಿಕ ಅಂತ್ಯ ಕಾಣಿಸೋಣ ಅಂತಕ್ಕಂಥದ್ದನ್ನ ನನಗೆ ನನ್ನ ಮೊಬೈಲ್ಗೆ ಫೋನ್ ಮಾಡಿ ಮಾತಾಡಿದ್ದಾರೆ.
ಬಣಕ ಸರ್
ಯಾಕಂದ್ರೆ ಮೊನ್ನೆ ಮೊನ್ನೆ ತಾನೇ ಹಿಡಿತೀವಿ ಅಂತ ಇಲ್ಲಿವರೆಗೆ ಯಾವ ಮಾಹಿತಿಯನ್ನು ಕೊಟ್ಟಿಲ್ಲ. ಈಗ ಮೊನ್ನೆ ಕೇಳಿದಾಗ ಅವರಿಗೆ ಪ್ರಶ್ನೆ ಮಾಡಿದಾಗ ಇನ್ನೊಂದು ವಾರ, ಸುದೀಪ್ ಅವರೇ ಒಂದು ವಾರ ಅಂತ ಹೇಳ್ತಾರೆ. ಬಟ್ ಇವಾಗ ಜಗ್ಗೇಶ್ ಸರ್
ನನ್ನ ನನ್ನ ವಿನಂತಿ, ವೈಯಕ್ತಿಕ ಯಾರ ಹೆಸರು ಬೇಡ ನನಗೆ, ದಯವಿಟ್ಟು ಬೇಡಿ. ನಾವೆಲ್ಲ ನಾವೆಲ್ಲ ಉದ್ಯಮನೇ ಬೇಡ, ಯಾರ ಹೆಸರು ಬೇಡ.
ಬೇಡಿ ಬೇಡಿ ಬೇಡಿ.
ಈಗ ತಾವು ಹೇಳಿದ್ರಿ ಏನು ಯಾವ ಯಾವ ಪಿಕ್ಚರು pan India film,
ಸರ್ ಈಗ pan India ಪ್ರೊಡಕ್ಷನ್ಸ್ಗಳು sir ticket ದರ
pan India sir
ಅದಕ್ಕೊಂದು ಉದಾಹರಣೆ ಹೇಳ್ತೀನಿ ನಿಮಗೆ.
ಇನ್ನೂರು
ಕೋಟ್ಯಾಂತರ ರೂಪಾಯಿ ಹಾಕಿ ಸಿನಿಮಾ ಮಾಡ್ತಾರಲ್ಲ, ಅವರಿಗೆ ಒಂದು ಸಂಸ್ಥೆ ಇದೆ. ಈ ಮಾಲ್ ಪ್ರಾಕ್ಟೀಸ್ ಮಾಡೋರ್ನ ಸ್ಟಾಪ್ ಮಾಡೋಂಥ ಒಂದು ಸಂಸ್ಥೆ ಇದೆ. ಲಕ್ಷಾಂತರ ರೂಪಾಯಿ ಕೊಡ್ತಾರೆ, ಅವ್ರಿಗೆ ಶಕ್ತಿ ಇದೆ, ಕೊಡ್ತಾರೆ. ಅವ್ರು ಬಂದಿದ್ದು ಬಂದಿದ್ರು ಡಿಲೀಟ್ ಮಾಡ್ತಾ ಹೋಗ್ತಾ ಇರ್ತಾರೆ. ಸರ್, ನಾನು ಮಾತಾಡ್ತಾ ಇರೋದು ಆರ್ಡಿನರಿಯಾಗಿ ಒಂದು ಸಣ್ಣ ಬಜೆಟ್ ಪಿಕ್ಚರ್ ಮಾಡ್ತಾರಲ್ಲ, ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ.
content oriented cinema.
ಯಾಕಂದ್ರೆ ಜಗ್ಗೆ ಸರ್
ಅವನು ಒಂದು ಕೋಟಿನೋ ಎರಡು ಕೋಟಿನೋ ಹಾಕಿ ಸಿನಿಮಾ ಮಾಡ್ತಾನಲ್ಲ, ಅವನು ಹೋಗ್ಬಿಟ್ಟು ಐದು ಲಕ್ಷ ಹತ್ತು ಲಕ್ಷ ಕೊಟ್ಬಿಟ್ಟು ಡಿಲೀಟ್ ಮಾಡೋ ಕಂಪನಿನ ಇಟ್ಕೊಳಕ್ಕಾಗಲ್ಲ.
ಯಾಕಂದ್ರೆ ಜಗ್ಗೆ ಸರ್ ಒಂದು ಸಿನಿಮಾಗೆ ಇನ್ನೂರು ರೂಪಾಯಿ ಟಿಕೆಟ್ ದರ ನಿಗದಿ ಮಾಡಬೇಕು ಅಂದ್ರೆ ಕೋಟ್ಲೆ ಮೆಟ್ಲಿರ್ತಾರೆ. ಬಟ್ ಇದು ಪೈರಸಿ ಅಂತ ಗೊತ್ತಿದ್ರೆ ಮುಂದೊಂದಿನ ಅವ್ರ ಸಿನಿಮಾಗಳು ಬರುತ್ತೆ. ಈಗಲೇ ಅವ್ರನ್ನ ಸ್ಟಾರ್ಟ್ ಮಾಡ್ಬೋದಿತ್ತಲ್ವಾ, ಒಂದು ಸ್ಟೋರಿ ಹಾಕ್ಬೋದಿತ್ತಲ್ವಾ ಅಟ್ಲೀಸ್ಟ್.
ಇದು ಅದಕ್ಕೆ ಕಾರಣ ಏನು ಅಂದರೆ, ಪ್ರತಿಯೊಂದು ಬಿಸ್ನೆಸ್ ಕಂಟಿನ್ಯೂಟಿ ಬಿಸ್ನೆಸ್. ಇವಾಗ ಹೋಟ್ಲ್ ಇಡ್ತೀರಿ ಅಂತ ತಿಳ್ಕೊಳ್ಳಿ, ಹೋಟ್ಲು ವರ್ಷಾನುಗಟ್ಲೆ ನಡೆಸ್ತಾನೆ, ಒಬ್ಬರೇ ನಡೆಸ್ತಾನೆ.
ಈ ಪಿಕ್ಚರ್ ಹಂಗಲ್ಲ. ಇವತ್ತೊಬ್ಬ ನಿರ್ಮಾಪಕ ತೆಗಿತಾನ, ನೋವಾಯ್ತಾ ಹೇಳ್ಕೊಂತಾನ, ಹೇಳ್ಕೊ ಹೊರಟೋಗ್ಬಿಡ್ತಾನೆ. ನೆಕ್ಸ್ಟ್ ಇನ್ನೊಬ್ಬ ನಿರ್ಮಾಪಕ. ಕಂಟಿನ್ಯೂಟಿ ಆಫ್ ಬಿಸ್ನೆಸ್ ಇಲ್ಲ ಯಾರ್ದೂ. ಈಗ ನಾವು ಇಷ್ಟು ಬಾಳಿ ಬದುಕಿ ನಮಗೆ ನಾಚಿಕೆ ಆಗುತ್ತೆ. ನಮಗೆ ದೇವರು ಎಲ್ಲ ಶಕ್ತಿ ಕೊಟ್ಟಿದ್ದಾನೆ. ನಾನು ಮೋದಿಯವ್ರ ಹತ್ರ ಮಾತಾಡೋ ಶಕ್ತಿ ನನಗಿದೆ. ನಾನು ಯಾಕೆ ಸುಮ್ಮನಿದ್ದೀನಿ? Let me help, ನಿರ್ಮಾಪಕರು ಹೆಲ್ಪ್ ಆಗಲಿ. ನಾನು ಹಂಗಾಗಿ ಬಂದಿರೋದಿಲ್ಲಿ. ಹಂಗಾಗಿ ನಾನು ಹೌಸಲ್ಲಿ ಪ್ರಶ್ನೆ ಮಾಡಿದ್ದು. ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ದಾರೆ. ಎಲ್ಲ ಲ್ಯಾಂಗ್ವೇಜ್ ಅವರು, ಆಲ್ ಪಾರ್ಟಿ ಅವ್ರು ಕ್ಲಾಪ್ಸ್ ಹೊಡೆದ್ರು ಅವತ್ತು. ಕರೆಕ್ಟ್, ಒಳ್ಳೆ ವಿಷಯ ಮಾತಾಡ್ತಿದ್ದೀರಿ ನೀವು ಅಂತಂದ್ರು. ಅಲ್ಲಿ ಭೇದ ಭಾವ ಬರಲಿಲ್ಲ ಅಲ್ಲಿ.
ಇವಾಗ ಇನ್ನೊಂದು ಸರ್, ಎಲ್ಲಾರ್ದು ಎಲ್ಲಾರ್ದು ಏನಾಗ್ಬಿಟ್ಟಿದೆ ಅಂತಂದ್ರೆ ಪರಿಸ್ಥಿತಿನೇ ನಡೆಯುತ್ತೆ.
Forty five press meet Supreeth sir ಹೇಳ್ತಾರೆ, ಕೆ ವಿ ಸುಪ್ರೀತ್ ಸರನೇ.
ನನ್ನ ಮೊಬೈಲ್ ಇದೆ, ನಿನ್ನ ಮೊಬೈಲ್ ಇದೆ, ನನ್ನ ಮೊಬೈಲ್ ಇದೆ. ಯಾರೂ ನಾನು ಏನು ಟೆನ್ಷನ್ ಆಯಿತು, ಏನು ಕಷ್ಟ ಆಯಿತು ಪ್ರೊಡ್ಯೂಸರು, ನೀವೇ ನೋಡಿ ನಾಲ್ಕೈದು ಜನ ಆಲ್ರೆಡಿ ಕಣ್ಣೀರು ಹಾಕಿದ್ರು ಬಂದ್ಬಿಟ್ಟು, ಸಿನಿಮಾ ಓಡ್ತಿಲ್ಲ ಅಂತ. ಸಿನಿಮಾ ಓಡ್ತಿಲ್ಲಲ್ಲ, ಸಿನಿಮಾ ನೋಡ್ತಿದ್ದಾರೆ, ಎಲ್ಲಿ ನೋಡ್ಬೇಕು ನೋಡ್ತಿಲ್ಲ.
ಹೌದು ಸರ್, ಅದು ಬೇಜಾರು ಸರ್ ನಮ್ಗೆ ಅದು.
ಇವ್ರು ಯಾರು ಮುಂದೆ ಬಂದು ಇಲ್ಲ ಈ ಥರ ಪ್ರಾಬ್ಲಮ್ ಆಗಿದೆ, ಈ ಥರ ನಮ್ಮ ಪೈರಸಿ ಪೈರಸಿ ಅನ್ನೋದು ಯಾರಿಗೂ ಅರ್ಥನೂ ಆಗ್ತಿಲ್ಲ. ಇವಾಗ ನಾನು ಎಕ್ಸಾಂಪಲ್ಲು, ಅವನಿಗೆ ಒಂದು ಸಾವಿರ ವ್ಯೂಗೆ ಒಂದು ಡಾಲರ್, ಯಾರೋ ಯಾರೋ ಮಾಡಿರೋ ಬಂಡವಾಳ ಹಾಕಿರೋ ಸಿನಿಮಾ, ಯಾರ್ದೋ ಇದು ಮಾಡಿರೋದು, ಇನ್ವೆಸ್ಟ್ ಮಾಡೋದಕ್ಕೆ ಅವ್ನು ಒನ್ ಡಾಲರ್ ದುಡಿತಾನೆ. ಅದೇ ಥರ ಎಲ್ಲ ಸಿನಿಮಾಗಳು ಅವನ ಹತ್ರ ಇದೆ. ಈಗ ಒಬ್ಬ ಒಂದು ದುಡಿತಾನೆ ಅಂತಂದ್ರೆ ಇನ್ನು ಐವತ್ತು ಜನ ಇಲ್ಲ ಐನೂರು ಅಕೌಂಟ್ಗಳು ಏನು ಮಾಡ್ತಾ ಇದೆ ಇದನ್ನ. ನಮ್ಮ ಲಿಂಕು ನಿಮ್ಮ ಇದು ಈ ಸಿನಿಮಾ ಲಿಂಕು ಬಯೋಲಿದೆ. ನಾವೆಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಇದೀವಿ, ಫೇಸ್ಬುಕ್ಕಲ್ಲಿ ಇದೀವಿ, ನಿಮ್ಗೆ ಯಾರ್ದಾದ್ರು ಕಣ್ಣಿಗೆ ಬಂದಿರುತ್ತೆ, ಇಲ್ಲ ಬೇರೆ ಬೇರೆಯವ್ರಿಗೆ ಕಣ್ಣಿಗೆ ಬಂದಿರುತ್ತೆ. ಇದನ್ನ ಯಾರು ಇನಿಷಿಯೇಟ್ ಯಾಕೆ ಮಾಡ್ತಿಲ್ಲ ಅಂತಂದ್ರೆ ಪೈರಸಿ ಅನ್ನೋದು ದೊಡ್ಡ ಸಮಸ್ಯೆ ಅನ್ನೋದು ಯಾರು ಅನ್ಕೊಂಡೇ ಇಲ್ಲ.
ಯಾಕಂದ್ರೆ ಸರ್ ಕೆಲವು ವಾರಗಳಷ್ಟೇ ಫಾರ್ಟಿ ಫೈವ್ ಇವೆಂಟ್ ಅಲ್ಲಿ ಕೆ ವಿ ಸುಪ್ರೀತ್ ಸರ್ ಹೇಳ್ತಾರೆ ಪೈರಸಿಗೆ ಸರ್ಕಾರ ಏನಾದ್ರು ಹೊಣೆ ಮಾಡಬೇಕು ಅಂತ.
ಹ್ಮ್ ಸರ್,
ಸರ್ಕಾರಕ್ಕೆ ಸರ್ ತುಂಬಾ ಜನ ಸಿನಿಮಾ ಇಂಡಸ್ಟ್ರಿ ಹತ್ರ ಇದ್ದಾರೆ ಸರ್. ಉದಾಹರಣೆ ಸಾಧು ಕೋಕಿಲ ಸರ್ ಕೂಡ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ, ಇದುವರೆಗೂ ಅದು ತುಟಿ ಬೀಚಿಲ್ಲ ಅವರು
ಇಲ್ಲ, ಅದು ಒಂದು ರೂಟು
ಇಲ್ಲ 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 ಬೇಡ.
ಸರ್ ಏನ್
ಯಾರಿಗೂ ಅರ್ಥ ಆಗಿಲ್ಲ.
ನಾನು
ಗೊತ್ತಾ ಆಕ್ಚುಲಿ
ಸರ್.
ಬೇರೆ ಇರಿ ಒಂದು ನಿಮಿಷ
ಇಲ್ಲ
ಹೆಸರುಗಳು
ಹೇಳ್ಬಿಡ್ತೀನಿ, ಬೇರೆ ಬೇಡ ಹೇಳ್ತೀನಿ ಕೇಳಿ.
ಹ್ಮ್ ಸರ್, ಅಲ್ಲ
ಇವತ್ತು ಏನು ಹಿಡ್ಕೊಂಡ್ ಬಂದಿದಾರಲ್ಲ, ಅವನಿಗೆ ಬಂದಿರೋ ದುಡ್ಡು ಫಾರ್ಟಿ ಫೈವ್ದು ದರ್ಶನ್ ಅವ್ರದ್ದು ಮತ್ತೆ ಸುದೀಪ್ ಅವ್ರ ಪಿಕ್ಚರ್ ದುಡ್ಡೇ ಇರೋದು, ನಮ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಕೋಣ ದುಡ್ಡಿಲ್ಲ. ನಮ್ಮ ಪಿಕ್ಚರ್ ರಿಲೀಸ್ ಆಗೋಗ್ಬಿಟ್ಟಿದೆ, ನಮ್ ಮುಗಿದೋಗಿರೋ ಪಿಕ್ಚರು.
ಮುಗ್ದೋಯ್ತದು.
ಇವತ್ತು ಅವನ್ನ ಏನ್ ಹಿಡಿದಿದೀವಲ್ಲ, ಈ ದೊಡ್ಡ ಪಿಕ್ಚರೇ ಅಲ್ಲಿ ಅವನು ಅವನ ಹತ್ರ ಆಕ್ಟಿವ್ ಆಗಿರೋದು. ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಒಂದು ನಿಮಿಷ ತಡಿ.
ಏನ್ ಗೊತ್ತಾ, ಹೆಸರುಗಳು ತಗೊಳ್ಳೋದ್ರಿಂದ ಉಪಯೋಗ ಆಗಲ್ಲ. ಇವಾಗ ಹೆಂಗೆ ನಾವು ಜಗ್ಗೇಶ್ ಸರ್ನ ಅಪ್ರೋಚ್ ಮಾಡೋದು, ಅದೇ ರೀತಿಯಾಗಿ ಎಲ್ಲರಿಗೂ ಈ ವಿಷಯ ಮುಟ್ಸುವಂತ ಪ್ರಯತ್ನ ನಾವು ಖಂಡಿತವಾಗ್ಲೂ ಮಾಡಿದೀವಿ. ಇವಾಗ ನಾವು ಕಂಪ್ಲೇಂಟ್ ಕೊಡೋದಕ್ಕೆ ಧೈರ್ಯ ಮಾಡಿ ಅವ್ರೊಬ್ರೇ ಒಬ್ರು ಬಂದು ಕೋಣ ತಂಡದಿಂದ ನಿಂತು ಡೇ ನೈಟು ನೋಡದೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಅದಕ್ಕೆ ಬೇಕಾಗಿರುವಂತ ಪ್ರೂಫ್ ಕೊಟ್ಟು ಅದನ್ನ ಏನೇನಿದೆ ನಮ್ಗೇನ್ ಗೊತ್ತೋ ಅದನ್ನ ನಾವೆಲ್ಲಾನು ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಇವಾಗ ಯಾರಾದ್ರೂ ಒಂದು ಬಂದು ಹೇಳಿದ್ರೆ ತಾನೇ ಇಂಥದ್ದೊಂದು ಕಾನೂನಿದೆ ಅನ್ನೋದು ಬೇರೆಯವ್ರಿಗೆ ಗೊತ್ತಾಗುತ್ತೆ. ಅರ್ಧ ಜನಕ್ಕೆ ಪೈರಸಿ ಅಂತಂದ್ರೆ ಅದು ಪೈರಸಿ ಒಂದು ಅಫೆನ್ಸ್ ಅಂತಾನೆ ಗೊತ್ತಿಲ್ಲ ಅನ್ನೋ ರೀತಿನಲ್ಲಿ ಬಿಹೇವ್ ಮಾಡ್ತಾರೆ, ಇನ್ನು ಅರ್ಧ ಜನ ನಗ್ತಾರೆ. ಇದೇ ನಡೀತಾ ಇರೋದು. ಹೀಗ್ ನಡೀತಾ ಇರ್ಬೇಕಾದ್ರೆ ಇವಾಗ ನಾವು ಯಾರ ಹತ್ರ ಹೋಗಿ ಇವಾಗ ನಿಮ್ಮ ಹತ್ರನೇ ಬಂದು ಒಂದ್ ಕಡೆ ಒಂದು ಹೇಳ್ಕೊಂಡ್ವಿ ಅಂತ ಅನ್ಕೊಳ್ಳಿ ನೀವು, ಇವಾಗ ಇದಾಯ್ತು ಕಾಮನ್ ಆಗಿ ನಡೆಯುತ್ತೆ ಅಂತ ಅಂತಾರೆ. ಸೊ ಕಾಮನ್ ಆಗಿ ನಡೆಯೋ ವಿಷಯನ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇಲ್ಲಿ ನಾವು ಮಾಡ್ಬೇಕಾಗಿರೋದು ಹೆಂಗೆ, ಇವಾಗ ಇವ್ರು ಹೇಗ್ ಬಂದ್ಬಿಟ್ಟು ಕೋಣ ಸಿನಿಮಾದಿಂದ ನಾವು ಪ್ರೊಡ್ಯೂಸರ್ ಅಪ್ಪ ನನ್ಗೆ ಇದು ನೋವಾಗಿದೆ, ಈ ತರ ಇದು ನಡೀತಾ ಇದೆ, ಇಂಥದ್ದು ಇಷ್ಟು ಲಾಸ್ಟ್ ಆಗಿದೆ ಲಾಸ್ ಆಗಿದೆ ಅಂತ ಅಂದ್ಬಿಟ್ಟು ಹೇಗೆ ಕಂಪ್ಲೇಂಟ್ ನ ರೈಸ್ ಮಾಡೋದು. ಪ್ರತಿಯೊಬ್ರು ಬಂದು ಪ್ರತಿಯೊಂದು ತಂಡದಿಂದ ಒಬ್ರು ಇನಿಷಿಯೇಟಿವ್ ತಗೊಂಡು ಬಂದು ಮಾಡ್ಬೇಕಾಗಿದೆ. ಅಲ್ಲಿ ಏನಾಗುತ್ತೆ, ಯಾರೋ ಒಬ್ರು ಪ್ರೊಡ್ಯೂಸರ್ ಆಗಿರ್ತಾರೆ, ಡೈರೆಕ್ಟರ್ ತಲೆ ಕೆಡ್ಸ್ಕೊಳಕ್ ಟೈಮ್ ಇರಲ್ಲ, ಆಕ್ಟರ್ಗಳಿಗೆ ಅದು ಬಿಸ್ನೆಸ್ ಅಲ್ಲ.
So this is what is the fact. ನಾವು ಫ್ಯಾಕ್ಟ್ಗಳನ್ನ ಮರ್ತ್ಬಿಟ್ಟು ನಾವೇನಾದ್ರೂ ಮಾತಾಡ್ತೀವಿ ಅಂತಂದ್ರೆ ಅದು ಒಬ್ರನ್ನೊಬ್ರು ಬ್ಲೇಮ್ ಮಾಡ್ತಾನೆ ಹೋಗ್ತಾ ಹೋಗ್ಬೇಕಾಗುತ್ತೆ. ಬಿಟ್ರೆ ಇವಾಗ ಹೆಂಗ್ ಅಪ್ರೋಚ್ ಹೋಯ್ತು, ಇವಾಗ ನಾನು ತಲುಪಿಸುವಂತ ಪ್ರಯತ್ನ ಆಬ್ವಿಯಸ್ಲಿ ಎಲ್ಲರ ಹತ್ರ ನಮ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರೋದಿಲ್ಲ. ಡೈರೆಕ್ಟ್ ಕಾಂಟ್ಯಾಕ್ಟ್ ಇರೋರು ನಮ್ಮ ಹತ್ರ ಕಾನ್ವರ್ಸೇಟ್ ಮಾಡ್ತಾರೆ. ಡೈರೆಕ್ಟ್ ಕಾಂಟ್ಯಾಕ್ಟ್ ಇಲ್ದಿರೋರ್ಗೆ ಏನ್ ಮಾಡ್ತಾರೆ, ಅವ್ರ ಮ್ಯಾನೇಜರು ಅಥವಾ ಅವ್ರ ಅಸಿಸ್ಟೆಂಟು, ಅವ್ರು ಯಾರು ಪರಿಚಯನೋ, ಸುತ್ತಮುತ್ತ ಯಾರು ಓಡಾಡ್ತಿರ್ತಾರೋ ಅವ್ರಿಗೆ ಹೇಳುವಂತ ಪ್ರಯತ್ನ ಖಂಡಿತವಾಗ್ಲೂ ಮಾಡಿದೀವಿ. ಅದನ್ನ ನೀವು ಬೇಕಂದ್ರೆ ಅವ್ರವ್ರು ಯಾವಾಗಾದ್ರೂ ಹೇಳಕ್ ಸಾಧ್ಯ ಆಯ್ತು ಅಂತಂದ್ರೆ ಆ ಹೆಸರುಗಳನ್ನ ನಾವು ಹೇಳ್ಬೋದು. ಬಟ್ ತಲುಪಿಸಿಲ್ಲ ಅನ್ನೋದು ತಪ್ಪಾಗುತ್ತೆ, ಅವ್ರುಗಳಿಗೂ ಗೊತ್ತು. ಯಾಕೆ ಇಂಡಸ್ಟ್ರಿನಲ್ಲಿ ಎಲ್ಲರೂ ವರ್ಕ್ ಮಾಡ್ತಾ ಇದೀವಲ್ವಾ, ವರ್ಕ್ ಮಾಡ್ತಿರೋರು ಅಂದ್ರೆ ಸಿನಿಮಾ ಯಾರ್ಯಾರು ರಿಲೀಸ್ ಅಂತ ಮಾಡ್ತಾ ಇದಾರೋ ಪ್ರತಿಯೊಬ್ಬರಿಗೂ ಪೈರಸಿ ಅನ್ನೋದಿದೆ ಅಂತ ಗೊತ್ತು. ಅದಕ್ಕೆ ಆಂಟಿ ಪೈರಸಿ ಕಂಪನಿ ಹತ್ರ ಹೋಗಿ ಮಾತಾಡಿ ಅದನ್ನ ತೆಗಿಸ್ಬೇಕು, ಅದನ್ನ ಡಿಲೀಟ್ ಮಾಡಿಸ್ಬೇಕು ಅನ್ನೋದು ಕೂಡ ಗೊತ್ತು. ಅಂದ್ರೆ ಇನ್ನೊಂದು ಆಕ್ಯುಪೇಷನ್ಗೆ ನಾವು ಜಾಗ ಜಾಗ ಮಾಡ್ಕೊಟ್ಟಿದೀವಿ ಹೊರತು ಇದನ್ನ ಕಿತ್ತ ಹಾಕ್ಬೇಕು ಅಂತ ಯೋಚನೆ ಮಾಡಿಲ್ಲ. ಇದನ್ನ ಕಿತ್ತಾಕಿದ್ರೆ ಒಂದಷ್ಟು ಜನ ಇನ್ನು ಇನ್ನೊಂದಷ್ಟು ಜನ ಕೆಲಸ ಮಾಡಂಗೇನೆ ಇರಲ್ಲ. ಈ ಏನ್ ಒಂದು ಹುಡುಗ ಸಿಕ್ಕಾಕೊಂಡಿದ್ದಾನೆ ಅಂತ ನಾವು ಹೇಳ್ತಾ ಇದೀವಿ, ಅದ್ರ ಡೀಟೇಲ್ಸ್ ನಿಮ್ಗೆ ಮುಂದೆ ಸಿಗ್ತಾ ಸಿಗ್ತಾ ಹೋಗುತ್ತೆ. ಬಟ್ ಈ ತರ ಐನೂರು ಜನ ಇದಾರೆ, ಆರ್ನೂರು ಜನ ಇದಾರೆ ಅಂತ ಅನ್ಬೇಕಾದ್ರೆ ನೋಡ್ತಾ ಇರೋರ್ಗು ನೆನಪಿರ್ಬೇಕು. ನಾನು ಇದಕ್ ಮುಂಚೆ ಒಂದು ವಿಡಿಯೋ ಕೂಡ ಮಾಡಿದ್ದೆ, ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದೆ, ಅದನ್ನ ಯಾರು ತಲೆ ಕೆಡಿಸ್ಕೊಳ್ಳಿಲ್ಲ. ಅಲ್ಲಿ ಕಾಮೆಂಟ್ಗಳು ಬಂದಿದ್ದು ನೀವು ಓದಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅರ್ಧ ಜನಕ್ಕೆ ಏನಿದೆ ಅಂತಂದ್ರೆ ಹೌದು ಪೈರಸಿ ತಪ್ಪು ಅಂತ ಹೇಳ್ತಾರೆ, ಇನ್ನರ್ಧ ಜನ ಏ ನಿಮ್ ಸಿನಿಮಾ ಚೆನ್ನಾಗಿಲ್ಲ ಅದಕ್ಕೆ ನೀವು ಇದೆಲ್ಲ ಗಿಮಿಕ್ ಮಾಡ್ತಾ ಇದ್ದೀರಾ, ಸಿನಿಮಾ ರಿಲೀಸ್ ಆಗಿದ್ದಾಯ್ತು, ನಾವು ಓ ಟಿ ಟಿ ಕೊಟ್ಟಿದ್ದಾಯ್ತು, ಸ್ಯಾಟಲೈಟಿಗೆ ಮಾರಿದ್ದಾಯ್ತು, ನಮ್ಗೆ ಏನ್ ಬರ್ಬೇಕೋ ನಮ್ಗೆ ಸಿನಿಮಾ ನಮ್ಗೆ ಏನ್ ಕೊಡ್ಬೇಕಿತ್ತು ಅದನ್ನ ಕೊಟ್ಟಿದ್ದಾರೆ. ಇನ್ನೂ ಕೋಣ ಸಿನಿಮಾನ ಓ ಟಿ ಟಿನಲ್ಲಿ ಚೆನ್ನಾಗಿ ನೋಡ್ತಾ ಇದ್ದಾರೆ, ನಮ್ಗೆ ಒಳ್ಳೆ ವ್ಯೂ ಬಂದಿದೆ, ಆಬ್ವಿಯಸ್ಲಿ ವ್ಯೂ ಬಂದಿದೆ ಅಂತ ಅಂದ್ಮೇಲೆ ನಮ್ಗೆ ದುಡ್ಡು ಬರುತ್ತೆ. ಬಟ್ ಇದನ್ನ ನಾವು ಕಷ್ಟಪಟ್ಟು ನಾವು ಕೆಲಸ ಮಾಡಿ ನಾವು ಹಾರ್ಡ್ ವರ್ಕ್ ಮಾಡಿ ಯಾವನ್ ಯಾವನೋ ಕೆಲಸ ಮಾಡಲ್ಲ ಅನ್ನೋ ಕೈಯಲ್ಲೆಲ್ಲ ಕೆಲಸ ಮಾಡಿಸಿ ಕಾಲಿಡ್ದು ನಾವೇ ದುಡ್ಡು ಕೊಟ್ಟು ನಾವೇ ಕಾಲಿಡ್ದು ಕೆಲಸ ಮಾಡ್ತಿದ್ದೀವಿ ಅಂತ ಸಿನಿಮಾ ತಗೊಂಡೋಗಿ ಯಾವನೋ ಬಿಟ್ಟಿಯಾಗಿ ಹಾಕೊಂಡು ಇನ್ಯಾರಿಗೂ ಫ್ರೀಯಾಗಿ ತೋರಿಸ್ತಾನೆ ಅಂತಂದ್ರೆ ನಮ್ಗೆ ಅದು ಹೆಂಗ್ ಕೋಪ ಬರ್ದಿರ ಇರುತ್ತೆ. ನಮಗ್ ಬರೋ ಕೋಪ ಬೇರೆ ತಂಡಕ್ಕೆ ಯಾಕೆ ಬರ್ತಾ ಇಲ್ಲ? ಹೋಗಿ ನಾವು ಮೀಡಿಯಾ ಮುಂದೆ ತುಂಬಾ ಜನ ಅಳ್ತಾ ಇದೀವಿ, ನಮ್ ಸಿನಿಮಾ ಓಡ್ತಾ ಇಲ್ಲ, ನಮ್ ಸಿನಿಮಾ ಹಿಂಗಾಗ್ತಾ ಇದೆ, ನಮ್ ಸಿನಿಮಾ ನೋಡೋದಕ್ಕೆ ಥಿಯೇಟರ್ಗೆ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಓ ಟಿ ಟಿ ಅಲ್ಲಿ ಬಂದಾಗ ಏ ನಾನು ಮಿಸ್ ಮಾಡ್ಕೊಂಡೆ ಸಿನಿಮಾನ ಥಿಯೇಟ್ರಲ್ಲಿ ನೋಡೋದು ಅಂತ ಹೇಳ್ದವರು ಕೂಡ ಇದ್ದಾರೆ. ಇವತ್ತಿಗೆ ಓ ಟಿ ಟಿನಲ್ಲಿ ರಿಲೀಸ್ ಆದ್ಮೇಲೆ ಜಿ ಫೈವ್ ನಲ್ಲಿ ನಾನು ನೋಡಿದೆ, ನಾನು ಥಿಯೇಟ್ರಲ್ಲಿ ನೋಡೋದು ಮಿಸ್ ಮಾಡ್ಕೊಂಡೆ ಅಂತ ಒಂದು ಅಟ್ಲೀಸ್ಟ್ ಒಂದು ಸಾವಿರ ಜನ ನನಗೆ ಮೆಸೇಜ್ ಮಾಡಿರ್ಬೋದು ಇನ್ಸ್ಟಾಗ್ರಾಮ್ನಲ್ಲಿ. ಯಾಕೆ ಸಿನಿಮಾ ಥಿಯೇಟರ್ಗೆ ಬಂದು ನೋಡ್ಬಿಟ್ಟು ಆ ಒಪಿನಿಯನ್ ಕೊಟ್ರೆ ನಮಗೂ ಖುಷಿ ಆಗುತ್ತಲ್ವಾ? ಎಂಟರ್ಟೈನ್ಮೆಂಟ್ಗೆ ಅಂತಾನೆ ಮಾಡೋದು. ಅದನ್ನ ಒಂದು ಫ್ರೀ ಅಂದ್ರೆ ಎಲ್ಲ ಎಲ್ಲಾ ಕಡೆ ಫ್ರೀಯಾಗಿ ಏನ್ ಸಿಗುತ್ತೆ ಅನ್ನೋದನ್ನ ಆರಾಮಾಗಿ ಎಲ್ಲರೂ ನೋಡ್ತಾ ಇದ್ದೀರಾ.
ಎಲ್ಲ it's it has become a practice.
ದಯವಿಟ್ಟು ಟಿಕೆಟ್ ಕೊಟ್ಬಿಟ್ಟು ಸಿನಿಮಾ ನೋಡಿ, ಇಲ್ಲ ಅಂತಂದ್ರೆ ಓ ಟಿ ಟಿ ಬರೋವರೆಗೂ ಕಾಯಿ.
ಬಂಕತ್ನೆ ಸಿನಿಮಾ ಮಾಡಿರುವಂತಹ ನಿರ್ಮಾಪಕರು ಇವತ್ತು ಮೀಡಿಯಾ ಮೀಡಿಯಾ ಮುಂದೆ ಮುಂದೆ ಇಷ್ಟೆಲ್ಲ ಮಾತಾಡ್ತಿದ್ದಾರೆ. ಮಾತೃ ಸಂಸ್ಥೆ ಅದು ಚೇಂಬರ್ ಆಗಿರ್ಬೋದು, ಪ್ರೊಡ್ಯೂಸರ್ ಅಸೋಸಿಯೇಷನ್ ಆಗಿರ್ಬೋದು, ಪೈರಸಿ ಅನ್ನೋ ಪಿಡುಗು ಸುಮಾರು ವರ್ಷದಿಂದ ಇದೆ. ಬಟ್ ನಿರ್ಮಾಪಕರು ಬರ್ತಾ ಇದ್ದಾರೆ. ಯಾಕೆ ಚೇಂಬರ್ ಇಂದ ಆಗ್ಲಿ ಪ್ರೊಡ್ಯೂಸರ್ ಅಸೋಸಿಯೇಷನ್ ಆಗ್ಲಿ ಮುಂದೆ ಬಂದ್ಬಿಟ್ಟು ಇಲ್ಲ ಪ್ರೊಡ್ಯೂಸರ್ಸ್ ಗಳು ಉಳಿಬೇಕು, ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ ಸಿನಿಮಾಗಳು ದೊಡ್ಡದಾಗಿ ಬೆಳಿಬೇಕು ಅಂತೇಳಿ ಯಾಕೆ ಯಾವ ರೀತಿ ಅಂತ ಸ್ಟೆಪ್ಸ್ ಗಳನ್ನ ತಗೊಂತಿಲ್ಲ? ಇದಕ್ಕೆ ಯಾಕೆ ಸರ್ಕಾರ ಮುಂದೆ ಪ್ರಶ್ನೆನ ಇಟ್ಟು ಇದಕ್ಕೊಂದು ಕಡಿವಾಣ ತರುವಂತ ಪ್ರಯತ್ನ ಮಾಡ್ತಿಲ್ಲ? ಇದು ಇವಾಗ ಜಗ್ಗೇಶ್ ಸರ್ ಆಗಿರ್ಬೋದು ಅಥವಾ ಕೋಣ ಚಿತ್ರತಂಡ ಬಂದಿರ್ಬೋದು. ಸೊ ಈ ತರ ಸಮಸ್ಯೆ ಸುಮಾರು ವರ್ಷದಿಂದ ನಡೀತಿದೆಯಲ್ಲ, ಯಾಕೆ ಚೇಂಬರ್ ಮುಂದುವರಿತಾ ಇಲ್ಲ?
ಓಕೆ, ಈಗ ತಮ್ಮ ತಾವೇನು ಹೇಳ್ತಾ ಇದ್ರಿ, ಇವರು ತಗೊಂಡ್ರೆ ಇನಿಷಿಯೇಟಿವ್ನ ಮಾತೃ ಸಂಸ್ಥೆ ಅಥವಾ ನಿರ್ಮಾಪಕರ ಸಂಘ ಯಾಕೆ ತಗೊಂಡಿಲ್ಲ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂತ ಪೂರಕವಾದಂಥ ದಾಖಲೆಗಳನ್ನ ನಾನು ನಿಮಗೆ ಕೊಡ್ತೀನಿ.
ಹೌದು, ಓಕೆ.
ಎರಡು ತಿಂಗಳ ಕೆಳಗಡೆ ನಾನು ಅಣ್ಣನ ಹತ್ರ ಹೋಗಿ ಈ ಯಾವ ಥರ ಪೈರಸಿಗಳನ್ನ ಯಾರ್ಯಾರು ಮಾಡ್ತಾ ಇದ್ದಾರೆ ಏನು ಅನ್ನೋದನ್ನ ಲೈವಲ್ಲಿ ಅವ್ರಿಗೆ ತೋರಿಸಿ ನನ್ನ ಸ್ನೇಹಿತರೆ ಒಬ್ರು ಎಲ್ಲವನ್ನು ಇವ್ರಿಗೆ ಬಿಡಿಸಿ ಹೇಳಿದ್ರು. ಹೇಳಾದ್ಮೇಲೆ ಎಂಟೈರ್ ಕರ್ನಾಟಕದಲ್ಲಿರ್ತಕ್ಕಂಥ ಲೋಕಸಭಾ ಮೆಂಬರ್ಸು ಮತ್ತೆ ರಾಜ್ಯಸಭಾ ಮೆಂಬರ್ಸ್ಗಳಿಗೆ ಕಾಗದ ಬರೆದು ಇವ್ರಿಗೆಲ್ಲವನ್ನು ಬಿಡಿಸಿ ಹೇಳಾದ್ಮೇಲೆ ಅಣ್ಣ ಅಲ್ಲಿ ಧ್ವನಿ ಎತ್ತರು. ಈ ನೋವು ಸುಮ್ಮನೆ ಇಲ್ಲ, ನಾವು ಅದಕ್ಕೆ ನಾನು ಪೂರಕವಾದಂಥ ದಾಖಲೆಗಳನ್ನ ಕೊಡ್ತೀನಿ ನಿಮಗೆ. ಅಷ್ಟೂ ಜನ ಕೆಲವರು ರಿಯಾಕ್ಟ್ ಮಾಡಿದ್ರು, ಇವರು ರಾಜ್ಯಸಭೆಯಲ್ಲಿ ಮಾತಾಡಿದ್ರು, ಇನ್ನೊಬ್ರು ಎಂ ಪಿ ಅವರು ಲೋಕಸಭೆಯಲ್ಲಿ ಮಾತಾಡಿದ್ರು. ಸೊ ಈ ಥರದ ಇನಿಷಿಯೇಟಿವ್ ತಗೊಳ್ತಕ್ಕಂಥದ್ದು ಜಗ್ಗೇಶ್ ಅಣ್ಣನ್ ಒಬ್ಬರಿಗೆ ಯಾಕೆ ಬಂತು? ಇನ್ನು ಮಿಕ್ಕಿದವ್ರಿಗೆ ಎಲ್ರಿಗೂ ಅದು ಬಂದ್ರೆ, ಎಲ್ಲರಿಗೂ ಬಂದ್ರೆ
ಸರ್, ನಾನು ಹೇಳೋದು ಒಂದೇ ಸರ್, ಯಾಕಂದ್ರೆ ಹಿಂದೆ ಮಾಡಿದ್ದಾರೆ ಇಲ್ಲ ಒಮ್ಮೆ
ಒಂದು ನಿಮಿಷ ನಾನು ಕೇಳ್ಬಿಡ್ತೀನಿ
ಸರ್
ಕೋಣ
ನಾನು ಹೇಳೋದು ಈ ಒಂದು
ಏನಿಲ್ಲ, ನಾವು ಕಂಪ್ಲೇಂಟ್ ಕೊಟ್ಟಂಗೆ ಪ್ರತಿ ತಂಡ ಕಂಪ್ಲೇಂಟ್ ಕೊಡಕ್ಕೆ ಮುಂದೆ ಬಂದ್ರೆ ಯಾರಾದ್ರೂ ಒಬ್ರು
ಅದೇ ಮೇನ್
ಅಲ್ಲ, ನಮಗೆ ಶಾಕ್ ಆಗಿದೆ ಅಂದ್ರೆ ಒಂದೇ ಕಂಪ್ಲೇಂಟ್ ಅಂತ
ಆಕ್ಷನ್ ತಗೊಳ್ಳೋದಕ್ಕೆ ಜೊತೆಗ್ ನಿಲ್ತಾರೆ.
ಸರ್, ಈಗ ಈಗ ಜಗ್ಗೇಶ್ ಅವ್ರು ಮುಂದೆ ಬಂದು ಈ ಕೆಲಸ ಮಾಡಿದ್ದಾರೆ.
ಇಲ್ಲಿವರೆಗೆ ಬಂದಿರೋದು.
ಯಾಕಂದ್ರೆ ಮಾಡ್ಬೇಕು, ಯಾಕಂದ್ರೆ ಇವತ್ತು ಅವರು ರಾಜ್ಯಸಭಾ ಮೆಂಬರ್ ಇಟ್ಕೊಂಡು ನಾವು ಒಂದು ಇವತ್ತು ಕನ್ನಡ ಚಿತ್ರರಂಗದ ಬಗ್ಗೆ ಕನ್ನಡ ಚಿತ್ರರಂಗದ ಬಗ್ಗೆ ಅಪಾರವಾದ ಚಿಂತೆ ಮಾಡ್ತಾರಲ್ಲ, ಅದು ಖುಷಿ ಪಡ್ಬೇಕು. ಇವತ್ತು ಯಾಕಂದ್ರೆ ಇಟ್ಕೊಳ್ಳೋಂಥ ಕೆಲಸ ಮಾಡಿದ್ದಾರೆ. ಇವತ್ತು ಇವತ್ತು ಅವ್ರ ಹಿಂದೆ ಎಷ್ಟು ಜನ ನಿಂತ್ಕೊಂಡು ನಾವು ಯಾಕಂದ್ರೆ ಪ್ರತಿಯೊಬ್ಬರು, ಯಾಕಂದ್ರೆ ಮೊನ್ನೆ ತಾನೇ ಫಾರ್ಟಿ ಫೈವ್ ಚಿತ್ರ ನಿರ್ಮಾಪಕ ಹೊಟ್ಟೆವರು ಕಣ್ಣಲ್ಲಿ ನೀರು ಹಾಕ್ತಾರೆ ಗೊತ್ತಾಗುತ್ತೆ.
ನಾನು ಮಾತಾಡ್ಬಿಟ್ಟು ನಾವು ಹೊಡ್ತೀನಿ. ಏನಿವತ್ತು ಅವನ ಅಕೌಂಟಲ್ಲಿ ದುಡ್ಡನ್ನ ಸೀಸ್ ಮಾಡಿ ಅಂತ ಹೇಳಿದೇನಲ್ಲ, ಸಾವಿರದ ಒಂಬೈನೂರು ಡಾಲರ್ಸ್ ಏನಿದೆ ಅಂತ ಹೇಳಿದಿರಲ್ಲ, ಅದಷ್ಟು ಪೂರ್ಣ ದುಡ್ಡಲ್ಲ.
Dollar dollar
ಫಾರ್ಟಿ ಫೈವ್ ದರ್ಶನ್ ಪಿಕ್ಚರು
ಮಾರ್ಕ್ mark
Devil
mark ಇವ್ರದ್ದೇನೆ, ಅದನ್ನು ಸೀಸ್ ಮಾಡಕ್ಕೆ ಹೇಳಿದೆ.
ಸರ್, ಈ ಮುಖಾಂತರ ಸರ್ ನೀವೇನೋ ನರೇಂದ್ರ ಮೋದಿ ಸರ್ನ ಭೇಟಿ ಮಾಡೋದು ಲೆಟರ್ ಬರೆಯೋದು
ಅದೇ ಕೋಣಲ್ಲ ಸರ್.
ಮಾಡ್ತಾ ಇದ್ದೀವಿ, ಇಲ್ಲಿಗೆ ನಿಲ್ಸೋದಿಲ್ಲ.
ಮಾಡ್ತಾರೆ? ಹಾ ಹಾ
ನಾವು ಕೆಲಸ ಮಾಡ್ತಾ ಇರ್ತೀವಿ ಅಷ್ಟೇ. ನಾವು ಇಲ್ಲೆಲ್ಲ ಬಂದು ನಿಮ್ಮ ಹತ್ರ ಎಲ್ಲ ಹೇಳ್ಕೊಂಡು ಅದು ಇದು ಏನು ಹೇಳಕ್ ಹೋಗಲ್ಲ. ನಮ್ಮ ಪಾಟಿಗೆ ಇವತ್ತು ಸ್ಟಾರ್ಟ್ ಮಾಡಿದೀವಿ, ಎಲ್ಲರ ಜೊತೆಗೆ ಸೇರಿಸಿದೀವಿ.
ಸರ್, ಒಂದೇ ಒಂದು ಮಾತು, ನಿಮ್ಮ ಹಿರಿಯರಾಗಿ ಒಂದು ಕರೆ ಕೊಟ್ಬಿಡಿ ಸ್ನೇಹಿತರಿಗೆ, ಕಲಾವಿದ
ಸರ್, ಕರೆ ಎಲ್ಲ ಇವಾಗ ಆಕ್ಚುಲಿ ತಮ್ಮ ತಮ್ಮ ಜವಾಬ್ದಾರಿ
ಅದ್ರ ಜವಾಬ್ದಾರಿ
ಸ್ನೇಹಿತರುಗಳಿಗೆ.
ಕೂಡ ಇದೆ ಸರ್, ತಮ್ಮ ಜವಾಬ್ದಾರಿ ಕೂಡ ಇದೆ ಸರ್.
ಇವರೆಲ್ಲ ಮಾಡ್ತಾರೆ.
ಓಕೆ,
ಇವು ಜಗ್ಗೇಶ್ ಅಣ್ಣ ತಗೊಂಡಿರೋ ಇನಿಷಿಯೇಟಿವ್ಗೆ ಇನಿಷಿಯೇಟಿವ್ ಎಲ್ಲ ಸ್ಟಾರ್ಟ್ ಆಗಿದ್ದಾರೆ.
ಯಾಕಂದ್ರೆ ಜಗ್ಗೇಶ್ ಅವ್ರದ್ದು ಒಬ್ಬದೇ ಅಲ್ಲ, ತಮ್ಮ ಕೂಡ ಜವಾಬ್ದಾರಿ ಇದೆ. ಇನ್ಶಿಯೇಟ್ಗೆ ಎಲ್ಲರೂ ಕೈ ಜೋಡಿಸ್ಬೇಕು. ಯಾರು ಕೈ ಕೈ ಜೋಡಿಸ್ತಾರೆ ನೋಡೋಣ ಸರ್, ಎಲ್ಲರೂ ಕೈ ಜೋಡಿಸ್ತೀವಿ ಸರ್,
ಅಲ್ಲ, ನಾವು ಮೀಡಿಯಾದವ್ರು ಕೈ ಜೋಡಿಸ್ತೀವಿ, ಬಟ್ ನಿಮ್ ಕಲಾವಿದರು ಯಾರು ಬರಲ್ಲ ಸರ್. ಯಾಕೆಂದ್ರೆ ಯಾವ
ಬರ್ತಾರೆ ಸರ್. ಈ ತರ ವಿಚಾರ ಹೇಳ್ತೀನಿ ಕೇಳಿ, ಎಲ್ಲರಿಗೂ ಪೆಟ್ಟ. ಯಾಕಂದ್ರೆ ಫಾರ್ಟಿ ಫೈವ್ ಚಿತ್ರ ನಿರ್ಮಾಪಕರು ಅವರು ನಿಜವಾಗ್ಲೂ ಕಣ್ಣ ಕಣ್ಣ ಕಣ್ಣೀರು ಹಾಕ್ತಾರೆ, ಹೊಟ್ಟೆ ಉರ್ಬೇಕು ನನಗೆ. ಒಬ್ಬ ನಿರ್ಮಾಪಕ ಈ ಮತ್ತೆ ಕಣ್ಣೀರು ಹಾಕ್ತಾನೆ ಮಾಧ್ಯಮದ ಮುಂದೆ.
ಸರ್ ಸರ್
ಇರ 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 ಒಂದ್ ನಿಮಿಷ ಒಂದ್ ನಿಮಿಷ, ಒಂದೇ ಒಂದೇ ಒಂದು ಒಂದೇ ಒಂದು ಇವ್ರನ್ನ ಹಾಕೋಬೇಕು ನೀಟಾಗಿ.
ಮತ್ತೆ ಇವತ್ತು ಪ್ರತಿಯೊಬ್ಬ ನಿರ್ಮಾಪಕರು ನಟರು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ಈ ಒಂದು ಏನು ಆ ಜಾಲ ಹಿಡಿದಿದ್ದಾರೆ ನಮ್ಮ
ಹರೀಶ್ ಹರೀಶ್, ನೀವು ಹೇಳಿದ್ರಿ ಕೋಣ ಚಿತ್ರತಂಡ.
ಫಾರ್ಟಿ ಫೈವ್, ಆಮೇಲೆ ಮಾರ್ಕ್, ಆಮೇಲೆ ಡೆವಿಲ್, ಈ ಚಿತ್ರ ಸಂಬಂಧಪಟ್ಟಂತ ಕಲಾವಿದರಾಗ್ಬೋದು, ನಿರ್ಮಾಪಕರಾಗ್ಬೋದು, ತಂಡ ಪ್ರತಿಯೊಬ್ಬರು ಈ ಒಂದು ವಿಚಾರ ವಿಚಾರಕ್ಕೆ ಎಲ್ಲ ಕೈ ಜೋಡಿಸ್ಬೇಕು.
ತಂಡ ಆಗಿರ್ಬೋದು
ಯಾಕಂದ್ರೆ ಇಂಥ ಈ ಜಾಲ ಬೇರೆ ಸಮೇತ ಕಿತ್ತು ಬಿಸಾಕ್ಬೇಕು.
ಸರ್, ಕೆಲವು
ಮುಂದೆ ಬರೋರು,
ಹೇಳ್ಬೋದು ಅಂತಂದ್ರೆ ಎಲ್ಲೋ ನಾವು ಕುತ್ಕೊಂಡ್ಬಿಟ್ಟು ಪೈರಸಿಗ್ ನಾವ್ ಇದನ್ನೇನೋ ಒಂದ್ ಮಾಡ್ತೀವಿ ಅಂತ ಯಾರ್ಯಾರು ಮಾತಾಡಿದಾರಲ್ಲ ಅವರೆಲ್ಲ ಕಂಪ್ಲೇಂಟ್ ಕೊಡ್ಬೇಕು.
ಯಾಕೆಂದ್ರೆ ಕಂಪ್ಲೇಂಟ್ ಜಾಸ್ತಿ ರೈಸ್ ಆದಷ್ಟು.
ಇವಾಗ ನಮ್ಗೆ ಲೀಗಲ್ ಆಗಿ ಹೋಗ್ಬೇಕು, ಲೀಗಲ್ ಆಗಿ ಹೋಗ್ಬೇಕು, ಕರೆಕ್ಟಾ?
ಈಗ ಓನರ್ ಯಾರು ಓನರ್ ಯಾರು ಅವ್ರು ಕಂಪ್ಲೇಂಟ್ ಕೊಟ್ಟಾಗ್ಲೇನೆ ಎಲ್ಲರೂ ಸೇರಕ್ಕಾಗೋದು.
ನಾವ್ ಯಾರೋ ಒಬ್ರು ಎಲ್ಲೋ ನಿಂತ್ಕೊಂಡ್ ಮಾಡಕ್ಕಾಗಲ್ಲ. ಹಾ,
ಓನರೇ ಮುಂದೆ ಬಂದಿಲ್ಲ, ಓನರೇ ಕಂಪ್ಲೇಂಟ್ ಕೊಟ್ಟಿಲ್ಲ, ಈ ಲೀಗಲ್ ಪ್ರೋಸೆಸ್ ಹೀಗೆ ನಡೆಯೋದಲ್ಲ.
ಹೌದು
ಈಗ ನನ್ನ ಸಿನಿಮಾ ನನ್ನ ಪೈರಸಿ ಮಾಡಿದ್ದಾರೆ, ನಂದು ಕದ್ದಿದ್ದಾರೆ ಅನ್ನೋದಾಗ ನಾ ಕಂಪ್ಲೇಂಟ್ ಕೊಟ್ಟಾಗ ಏನಾಗುತ್ತೆ, ಅದು ಲೀಗಲ್ ಆಕ್ಷನ್ ಪ್ರೊಸೀಡಿಂಗ್.
ಅವ್ರ ಚಿಂತೆ ಇತ್ತು.
ಈಗ ಎಲ್ಲರೂ ಮಾತಾಡೋದು, ಈಗ ಪಾಪ ಕಮ್ ಚೇಂಬರಿಂದನೂ ಕೊಡ್ಬೋದು, ಬಟ್ ಲೀಗಲಿ ಸ್ಟ್ಯಾಂಡ್ ಆಗಬೇಕು ಅಂತಂದ್ರೆ ಲೀಗಲಿ ಸ್ಟ್ಯಾಂಡ್ ಆದಾಗ
ಪಿಕ್ಚರ್ ಇದ್ದಾಗ ಬರೋದಲ್ಲ. ನಾನು ಹೇಳೋದು ಅವ್ರವ್ರ ಪಿಕ್ಚರ್ ಇಲ್ಲಿ ಇಲ್ಲದೆ ಇರೋದು ಎಲ್ಲರೂ ಮುಂದೆ ಬರ್ಬೇಕು ಸರ್ ನಾನು ಹೇಳೋದು.
ಎಲ್ಲರೂ ಬರ್ಬೇಕು
ಸಿನಿಮಾದವ್ರಿಂದನೇ ಬರಬೇಕು. ಯಾರು ಇಂಥ ಪರ್ಟಿಕ್ಯುಲರ್ ಸಿನಿಮಾ, ನನ್ನ ಸಿನಿಮಾ ಈ ಥರ ಲಾಸ್ ಆಗಿದೆ, ನನ್ನ ಸಿನಿಮಾ ಈ ಥರ ಪೈರಸಿ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ನೀವು ಸಿ ಬಿ ಎಫ್ ಸಿಗೆ ಹೋದ್ರೂ ಏನಾದರೂ ಈ ಆ್ಯಕ್ಟ್ ಪ್ರಕಾರ ಶಿಕ್ಷೆ ಕೊಡಿಸೋದಿದೆ, ಅಲ್ಲೂ ಅಷ್ಟೇ ಯಾರು ನೊಂದಂಥ ಪ್ರೊಡ್ಯೂಸರು ಅವರೇ ಅವ್ರ ಕಡೆಯಿಂದ ಇನ್ ರಿಟರ್ನ್ ರೂಪದಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಲೀಗಲ್ ಪ್ರೊಸೀಡಿಂಗ್ ಆಗೋದು.
ವ್ಯಕ್ತಿ.
ಸೊ ಚಿತ್ರ ಚೇಂಬರಿಂದ ಆಗಿರ್ಬೋದು, ಇಲ್ಲ ಪ್ರೊಡ್ಯೂಸರ್ ಅಸೋಸಿಯೇಷನಿಂದ ಅವ್ರೇನು ಮಾಡ್ಬೋದು ಅಂತಂದರೆ, ಇದನ್ನು ಸರ್ಕಾರದ ಲೆವೆಲಲ್ಲಿ ಈಗೇನು ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹಿಡೀತಾ ಇದೀವಿ, ಇದು ಇದೊಂದೇ ಕೇಸಲ್ಲ, ಇದು ಬರೀ ಬರೀ ಒಂದು ಬ್ರಾಂಚ್ ಅಷ್ಟೇ, ಇವನೊಬ್ಬ ಸಿಕ್ಕಿರೋದು. ಇದು ಬಿಟ್ಟು ಇನ್ನ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ನಾನು ಎಲ್ಲರಿಗೂ ಅದಕ್ಕೆ ಹೇಳಕ್ಕೆ ಟ್ರೈ ಮಾಡ್ತೀನಿ.
ಹೌದು, ಸ್ನ್ಯಾಪ್ ಕೂಡ ಹೌದು, ಸ್ನ್ಯಾಪ್ ಚಾಟ್ ಕೂಡ
ಯಾಕೆಂತಂದರೆ ಯಾವ್ಯಾವ ಆ್ಯಪಲ್ಲಿ ಇದ್ದಾರೆ ನಿಮ್ಮ ಪ್ರತಿಯೊಬ್ಬರಿಗೂ, ಕೋಣ ಸಿನಿಮಾ ಒಂದೇ ಅಂತಲ್ಲ, ಎಲ್ಲ ಸಿನಿಮಾಗಳು ಸೇರಿಸ್ಕೊಳ್ಳಿ. ಬಟ್ ಕೋಣ ಸಿನಿಮಾ ಯಾವ್ಯಾವ ಆ್ಯಪಲ್ಲಿ ಬಿಟ್ಟಿದ್ದೀರಾ, ಎಲ್ಲ ಆ್ಯಪಲ್ಲಿ ಯಾವ್ಯಾವ ಅಕೌಂಟ್ ಇದೆ ಎಲ್ಲರನ್ನೂ ಬಂದೇ ಬರ್ತೀವಿ, ಎಲ್ಲರನ್ನೂ ಮೀಟ್ ಮಾಡೇ ಮಾಡ್ತೀವಿ. ನೀವೆಲ್ಲರೂ ಒಂದೊಂದು ದಿವಸ ಸ್ಟೇಷನಲ್ಲಿ ಒಂದು ಬಂದು ಲಾಂಚ್ ಆಗೇ ಆಗ್ತೀರ,
ಮುಖ ನೋಡ್ಲೇಬೇಕಾಗತ್ತೆ.
ಸರ್
ಅದೊಂದನ್ನು ಮಾತ್ರ ನಾನು ಅಶ್ಯೂರ್ ಮಾಡ್ಬೋದು ನಾವು.
ಸರ್ Jaggesh ಸರ್ ಮಾಡಿ ಲೈವ್ ಸರ್ ಲಕ್ಷಾಂತರ ವೀಕ್ಷಣೆ ಕಂಡಿದೆ. ಒಬ್ರು ಸ್ಟಾರ್ ನಟರು ಕೂಡ ಇದುವರೆಗೂ ಕೂಡ ಒಂದು ಸ್ಟೋರಿ ಹಾಕಿಲ್ಲ, ಅಟ್ಲೀಸ್ಟ್ ಒಂದು ಪೊಲೀಸ್ ಠಾಣೆ ಮಟ್ಲೇ ಇಲ್ಲ. ಅವ್ರ ಸಿನಿಮಾಗೆ ಏನು ಆಗಿಲ್ಲ ಅಂತನಾ? ಏನೋ ಆಗ್ಲಿ ಬಿಡಿ ನಮ್ಗೇನು ಯಾಕೆ ಅಂತ.
ಸರ್ ಏನ್ ಗೊತ್ತಾ, ದುಡ್ಡಿರೋ ಸಿನಿಮಾಗಳಿಗೆ ಮ್ಯಾಟರ್ ಆಗ್ತಾ ಇಲ್ಲ.
ಹ್ಮ್
ಫಸ್ಟ್ ಥಿಂಗ್, ಎಷ್ಟೋ ಜನ ಆರ್ಟಿಸ್ಟ್ಗಳು ಅವರ ಓನ್ ಅವರೇ ಕೆಲಸ ಮಾಡಿರೋ ಸಿನಿಮಾ ಪ್ರಮೋಷನ್ಗೆ ಬರ್ತಾ ಇಲ್ಲ. ನೀವು ಇದು ಯಾವ್ದೋ ಸಂಬಂಧ ಇಲ್ದಿರೋ ಒಂದು ವಿಷಯಕ್ಕೆ ಬನ್ನಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಲ್ವಾ?
ಅವ್ರದ್ದು ಹಂಗಾರೆ ಆಗ್ಲಿ ಅಂತ ನಮ್ಮ ಮೇಡಮ್.
ಅಂದ್ರೆ ಸರ್ ಏನ್ ಗೊತ್ತಾ, ಈಗ ಆಂಟಿ ಪೈರಸಿ ಅಂತ ಒಂದು ಟಾಪಿಕ್ ಇದೆ ಅಂತ ನಾನು ಹೇಳದ್ನಲ್ವಾ, ಇದನ್ನ ಎಲ್ಲೆಲ್ಲಿ ಡಿಲೀಟ್ ಮಾಡ್ಬೇಕು ಅನ್ನೋದಕ್ಕೆ ಇನಿಷಿಯೇಟಿವ್ ತಗೊಂಡು ಅದು ನಾವೇ ಯಾರು ಪ್ರೊಡ್ಯೂಸರ್ಸ್ ಆಗಿರ್ತೀವಿ, ನಾವೇ ದುಡ್ಡು ಕೊಟ್ಟು ಅವ್ರ ಹತ್ರ ನೋಡಪ್ಪ ನನ್ನ ಸಿನಿಮಾ ನಾನು ಕಷ್ಟಪಟ್ಟು ಮೈ ಬಗ್ಸಿ ಕೆಲಸ ಮಾಡಿದ್ದೀನಿ, ದುಡ್ಡು ಹಾಕಿ ರಕ್ತ ಸುರಿಸಿ ಬೆವ್ರು ಸುರಿಸಿ ಕೆಲಸ ಮಾಡಿದ್ದೀನಿ, ಇದನ್ನ ತೆಗಿಯಪ್ಪ ಡಿಲೀಟ್ ಮಾಡು ಅಂತ ಹೇಳಿ ಅವ್ರ ಹತ್ರ ಒಂದು ಪ್ಯಾಕೇಜ್ ಮಾತಾಡಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಸ್ಬಿಟ್ಟು ತೆಗಿಸ್ಬೇಕು. ಕೆಪಾಸಿಟಿ ಇರೋರು ಏನ್ ಮಾಡ್ತಾರೆ ಮಾಡ್ತಾರೆ, ಇಲ್ದಿರೋರು ಏನ್ ಮಾಡ್ತಾರೆ ಒದ್ದಾಡ್ತಾರೆ. ಸರ್ ಇದೊಂಥರ ಹೆಂಗ್ ಗೊತ್ತಾ, ಇವಾಗ ಪೆಟ್ರೋಲ್ ಪ್ರೈಸ್ ಜಾಸ್ತಿ ಆಗಿದೆ ಅಂತಂದ್ರೆ ನೀವೆಲ್ಲರೂ ಸೇರಿ ಸ್ಟ್ರೈಕ್ ಮಾಡ್ದಾಗ ತಾನೇ ಸರ್ಕಾರ ಒಂದು ಡಿಸಿಷನ್ ತಗೊಳುತ್ತೆ. ಇಲ್ಲಿ ಯಾರು ಸ್ಟ್ರೈಕೇ ಮಾಡ್ಲಿಲ್ಲ ಅಂತಂದ್ರೆ ನಾ ಕೊಟ್ಟಿದ್ದೆ ರೇಟು ಅಂತ ಅನ್ಕೊಂಡು ಸುಮ್ನಾಗ್ತಾರೆ.
ಅದೇ ಪ್ರಶ್ನೆ ಮೇಡಮ್ ನಮ್ದು, ಯಾರು ಬರ್ತಾ ಇಲ್ಲ.
ಸ್ಟ್ರೈಕ್ ಮಾಡಕ್ಕೆ ಒಬ್ರು ಬಿಡು ಒಬ್ಬರೇ ಮಾಡ್ತಿದ್ರಲ್ಲ ಅದೇ.
ಅದಕ್ಕೆ ಜವಾಬ್ದಾರಿ ಏನಂದ್ರೆ ವಾಣಿಜ್ಯ ಮಂಡಳಿ ಅದು ಮುಂದೆ ಬಂದು ನಿಂತ್ಕೊಂಡು ಬರ್ಬೇಕು ಅಂತ ಒಂದು ಕರೆ ಕೊಟ್ರೆ ಬರ್ತಾರೆ.
ಸರ್ ಏನ್ ಗೊತ್ತಾ, ಒಬ್ರ ಮೇಲೆ ಜವಾಬ್ದಾರಿ ಕೊಟ್ಟು ನಾವು ಕುತ್ಕೊಳ್ಳೋಕ್ಕಾಗಲ್ಲ. ಇವಾಗ ನಾವ್ ಹೆಂಗ್ ಇನಿಷಿಯೇಟಿವ್ ತಗೊಂಡಿದ್ದೀವಿ, ನಾನ್ ರಿಕ್ವೆಸ್ಟ್ ಮಾಡ್ತೀನಿ ಪ್ರತಿಯೊಂದು ಟೀಮ್ ಯಾರ್ಯಾರು ನಮ್ಮ ಸಿನಿಮಾ ಪೈರಸಿ ಆಗ್ತದೆ, ನನ್ ನಾನು ಒಂದ್ ಸಾವಿರ ಜನಕ್ಕೆ ಕಳ್ಸಿರ್ತೀನಿ ವಿಷಯನ, ಯಾರು ತಲೆ ಕೆಡ್ಸ್ಕೊಳ್ಳಲ್ಲ. ಕೆಲವರು ಜಸ್ಟ್ ನೋಡ್ಬಿಟ್ಟು ಸುಮ್ಮನಾಗಿದ್ದಾರೆ. ನನಗೇನೆ ಅದೇ ರಿಯಾಕ್ಷನ್ ಬಂದಿದೆ ಅಂತಂದ್ರೆ imagine somebody else is doing ಅಂದ್ರೆ ನಂಗೆ ಗೊತ್ತಿರೋರೇ ಮಾಡಿರ್ತಾರೆ, ರಿಯಾಕ್ಷನ್ ಝೀರೋ ಇರುತ್ತೆ, ಸಂಬಂಧ ಇರಲ್ಲ ಅಂತ ಇರತ್ತೆ.
ಆ ತನೀಶಾ ಅವ್ರದ್ದು ಆಗಲಿ ರವಿ ಅವ್ರದ್ದಲ್ಲ, ಅವ್ರದ್ದು ಆಯ್ತು ಹೋಗೋಣ ಆಯ್ತಾ. ಇವಾಗ ಕೋಣದ ಬಗ್ಗೆ ಹೇಳಿದ್ರು.
ಇದು ಎಲ್ಲಾ ಸಿನಿಮಾದವ್ರನ್ನ ಇನಿಷಿಯೇಟಿವ್ ತಗೊಳ್ಳಿ ಮಾಡಿ.
ಆಮೇಲೆ ಇವತ್ತೇ ಅವ್ರು ಇನಿಷಿಯೇಟ್ ತೊಗೊಂಡು ರವಿ ಆಗಲಿ ತನೀಶ್ ಆಗಲಿ ಇನಿಷಿಯೇಟ್ ತೊಗೊಂಡಿದ್ದಾರೆ. ಆಮೇಲೆ ಜಗ್ಗೇಶ್ ಅವ್ರು ಮುಂದೆ ಬಂದು ಇನಿಷಿಯೇಟ್ ತೊಗೊಂಡ್ರೆ ಆ ಈ ಒಂದು ವಿಚಾರಕ್ಕೆ ಎಲ್ಲರೂ.